ನಮಸ್ತೆ ಗುರುಜಿ.
ನಮಸ್ತೆ, ಹೇಳಿಮ್ಮ.
ಮಗನ ಬಗ್ಗೆ ಕೇಳ್ಬೇಕು ಗುರುಜಿ.
ಅಳಬೇಡಿ, ಕೇಳಿ ತಾಯಿ. ಎಲ್ಲಿಂದ ಮಾತಾಡ್ತಾ ಇದ್ದೀರಿ?
ಗುರುಜಿ.
ಅಮ್ಮ
ಭದ್ರಾವತಿಯಿಂದ.
ಕೇಳಿಮ್ಮ, ಏನು ಕೇಳಬೇಕಾಗಿತ್ತು?
ಒಂದು ವಾರ ಆಯ್ತು ಗುರುಜಿ, ಮಗ ಮನೆ ಬಿಟ್ಟು ಹೋಗಿದ್ದಾನೆ. ಬೆಂಗ್ಳೂರ್ಗೆ ಹೋಗ್ತೀನಿ ಕೆಲಸ ಅಂಗಡಿ ಮಾಡ್ಕೊಂಡಿದ್ದ ಶಿವಮೊಗ್ಗದಲ್ಲಿ ಬಿಟ್ಬಿಟ್ಟು ಬೆಂಗ್ಳೂರ್ಗೆ ಹೋಗ್ತೀನಿ ಅಂತ ಹೊಂಟೋಗಿದ್ದಾನೆ.
ಅಯ್ಯೋ ರಾಮಚಂದ್ರ. ಏನು ಹೆಸರಮ್ಮ ಒಂದು?
ಅವನ ಹೆಸರು ಓಂ ಪ್ರಕಾಶ್ ಅಂತಂದು, 8/3/1995 ಗುರುಜಿ.
ಬರ್ತಾನೆ, ನಿಮ್ಮನ್ನು ಬಿಟ್ಟು ಅವನಿಗೂ ಬದುಕೋಕ್ಕಾಗಲ್ಲ, ಬರ್ತಾನೆ. ಯಾರೋ ಹೇಳಿದ್ದಾರೆ ಅಂತ ಓಡಾಡ್ಕೊಂಡು ಬರ್ತಾನೆ, ತಲೆ ಕೆಡಿಸ್ಕೊಳ್ಬೇಡಿ. ಒಂದು ವಾರ 10 ದಿನದ ಒಳಗಡೆ ಬರ್ತಾನೆ. ಮನೆಯಲ್ಲಿ ಒಂದು ಮಣ್ಣಿನ ದೀಪ ಹಚ್ಚಿಡಿ ಬಾಗಿಲ ಹತ್ರ, ಬಾಗಿಲು ಒಳಗಡೆ, ಮನೆ ಬಾಗಿಲು ಒಳಗಡೆ ಒಂದು ಮಣ್ಣಿನ ದೀಪ ಹಚ್ಚಿಡಿ.
ಬಾಗಿಲಿಗೆ. ಹ್ಮ್
ಅವನಿಗೆ ಬರುವಂತಹ ಮನಸ್ಸು ಕೊಡು ತಾಯಿ ಅಂತ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ.
ಹ್ಮ್.
ಬರ್ತಾನೆ, ಎಲ್ಲೂ ಹೋಗಲ್ಲ, ಆತಂಕ ಪಡಬೇಡಿ. ಒಳ್ಳೆಯದಾಗಲಿ. ಮನೆಯಲ್ಲಿ ಇರಬೇಕಾಗಿರುವಂತಹ ವಸ್ತುಗಳ ಪಟ್ಟಿ ಹೇಳ್ತೀನಿ, ಬರ್ಕೊಳ್ಳಿ. ಬಹಳ ಮುಖ್ಯವಾಗಿ ಅರಿಶಿನ, ಕುಂಕುಮ, ಚಂದ್ರ, ಅಡಿಕೆ, ಮಂತ್ರಾಕ್ಷತೆ, ಇದನ್ನು ಪಂಚವಾಳ ಅಂತ ಹೇಳ್ತಾರೆ. ಇದನ್ನು ಬಹಳ ಮುಖ್ಯವಾಗಿ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಇಡಬೇಕು. ದೇವರಿಗೆ ಪೂಜೆ ಮಾಡುವಂತಹ ಕುಂಕುಮವನ್ನು ಮನೆಗೆ ಬರುವಂಥವ್ರಿಗೆ ಕೊಡಬಾರ್ದು ಮತ್ತು ನಾವು ಉಪಯೋಗಿಸ್ಕೋಬಾರ್ದು. ನಾವು ಉಪಯೋಗಿಸ್ಕೊಂಡಿರುವಂತಹ ಕುಂಕುಮವನ್ನು ದೇವರಿಗೆ ಮತ್ತೆ ಹಾಕಬಾರ್ದು. ಇದು ಬೇಸಿಕ್ ಥಿಂಗ್. ದೇವರ ಮನೆಯಲ್ಲಿ ಒಂದು, ಹಾಲ್ನಲ್ಲಿ ಒಂದು, 5 ಬಟ್ಟಲುಗಳ ತಟ್ಟೆಯನ್ನು ಇಡಬೇಕು. ಇದನ್ನು ಪಂಚವಾಳ ಅಂತ ಕರೀತಾರೆ. ಹಿಂದಿನವರು ಯಾರ್ಯಾರು ಇರ್ತಾರೆ, 1980ಸ್ಗೆ ಮುಂಚೆ ಯಾರ್ಯಾರು ಹುಟ್ಟಿದ್ದಾರೆ ಅವರೆಲ್ಲರಿಗೂ ಇದರ ಬಗ್ಗೆ ಅರಿವಿರುತ್ತೆ. 1990ನಲ್ಲಿ ಹುಟ್ಟಿರೋರಿಗೆ ಇತ್ತೀಚಿನ ದಿನಗಳಲ್ಲಿ ಅದನ್ನು ಕಲಿಸುವಂತಹ ಪ್ರಯತ್ನ ಕೂಡ ನಡೀತಾ ಇದೆ. ಈ ಅರಿಶಿನ, ಕುಂಕುಮ, ಚಂದ್ರ, ಅಡಿಕೆ, ಮಂತ್ರಾಕ್ಷತೆ ಜೊತೆಯಲ್ಲಿ ವೀಳ್ಯದೆಲೆ, ಇದು ದೇವರ ಮನೆಯಲ್ಲಿ ಒಂದು ತಟ್ಟೆ, ಹಾಲ್ನಲ್ಲಿ ಒಂದು ತಟ್ಟೆಯನ್ನು ಇಟ್ಟುಕೊಳ್ಳಿ. ಬರೋರಿಗೆಲ್ಲ ಕೊಡೋದಕ್ಕಾಗಿ ಇದು, ದೇವರ ಪೂಜೆ ಮಾಡೋದಕ್ಕಾಗಿ ದೇವರ ಮನೆಯಲ್ಲಿ ವೀಳ್ಯದೆಲೆ, ಅಡಿಕೆ ಯಾವಾಗಲೂ ಕೂಡ ಮನೆಯಲ್ಲಿರಬೇಕು. ಅದರ ಬಗ್ಗೆ ನಾನು ವೀಳ್ಯದೆಲೆ ಬಗ್ಗೆ ಮುಂದಿನ ದಿನದಲ್ಲಿ ಹೇಳ್ತೀನಿ. ಯಾರಾದರೂ ತಾಂಬೂಲ ಕೊಟ್ಟರು ಅಂತಂದರೆ ಸೀದಾ ತರ್ತೀವಿ, ಕವರ್ನಲ್ಲಿ ಹಾಕ್ತೀವಿ, ವೀಳ್ಯದೆಲೆ ಒಣಗೋಗುತ್ತೆ, ಆಮೇಲೆ ಎತ್ಕೊಂಡೋಗಿ ಕಸಕ್ಕೆ ಬಿಸಾಕ್ತೀವಿ. ಆ ವೀಳ್ಯದೆಲೆ ನೋಡು ಮಹಾಲಕ್ಷ್ಮಿ, ಅವಳು ಒಣಗಿದ್ರೂ ಕೂಡ ಉಪಯೋಗಕ್ಕೆ ಬರ್ತಾಳೆ. ಅದರ ಬಗ್ಗೆ ನಾನು ಮಾತಾಡ್ತೀನಿ. ಇದು ಮೊದಲನೇದು. ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳು ಇಲ್ಲ ಅನ್ನಬಾರ್ದು. ಅಕಸ್ಮಾತ್ ಅದು ಖಾಲಿ ಆಗ್ತಾ ಇದೆ ಅಂತಂದರೆ ತುಂಬುತ್ತಾ ಇದೆ ಅಂತಲೇ ಹೇಳಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.